ಏನಿವತ್ತು ಸೌಜನ್ಯ ಹೋರಾಟಗಾರರಾದಂಥ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವ್ರನ್ನ ಅವರ ಮನೆ ಹತ್ರ ಹೋಗಿ ಹತ್ತು ಹದಿನೈದು ಪೊಲೀಸ್ ವ್ಯಾನ್ಗಳು ಅವ್ರನ್ನ ಅಕ್ರಮವಾಗಿ ಬಂಧನಕ್ಕೆ ಒಳಪಡಿಸಿದ್ದಾರೆ ಆದರೆ ರಾತ್ರಿಯೇ ಅವ್ರಿಗೆ ನೋಟಿ ನಿನ್ನೆನೇ ನೋಟಿಸ್ ಹೋಗಿದೆ ಅವರು ಟೈಮ್ ತೊಗೊಂಡರೆ ಹದಿನೈದು ದಿವಸ ಟೈಮ್ ಕೊಡಿ ಅಂತ ಇಲ್ಲ ಅಂತ ಹೇಳೋಕ್ಕೆ ಇವತ್ತು ಬರ್ತೀವಿ ರೆಡಿಯಾಗಿದ್ದಾರೆ ಆ ರೋಗಕ್ಕೆ ಅಷ್ಟೊಳಗಡೆ ಪೊಲೀಸ್ ದೌರ್ಜನ್ಯ ಪೊಲೀಸ್ನವರು ಮತ್ತು ಮೀಡಿಯಾದವ್ರನ್ನೆಲ್ಲ ಕರ್ಕೊಂಡೋಗಿ ಅವ್ರು ಮನೆ ಸುತ್ತುವರೆದು ಏನೋ ಮಾಡಬಾರ್ದು ಮಾಡಿದರೆ ತಿಮ್ಮ ನೋಡಿ ಯಾಕೆ ಹೆಣ್ಮಕ್ಳು ಪರ ನಿಂತಿದ್ದಾರಲ್ಲ ಹೆಣ್ಮಕ್ಳು ಮಾನ ಪ್ರಾಣ ಉಳಿಸ್ತಾ ಇದ್ದಾರಲ್ಲ ಸೌಜನ್ಯ ಪರ ಹೋರಾಟಕ್ಕೆ ನಿಂತ ವ್ಯಕ್ತಿ ಈಗ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಎಸ್ ಐ ಟಿ ತನಿಖೆ ಮಾಡಿ ಧರ್ಮಸ್ಥದರು ಆದಂಥ ಕಲೆ ಕೊಲೆ ಸುಲಿಗೆ ದರೋಡೆ ಅತ್ಯಾಚಾರ ಕಾಣೆಯಾದವ್ರ ಬಗ್ಗೆ ತನಿಖೆ ಇದೆ ತನಿಖೆ ಇರೋ ಸಂದರ್ಭಕ್ಕೂ ಕೂಡ ಇದ್ರೆ ತುಂಬಾ ಅಲ್ಲಿ ಪ್ರಾಬ್ಲಮ್ಗಳು ಮಾಡೋದು ಬಿ ಜೆ ಪಿಯವರು ನೇರವಾಗಿ ವಿಷಯ ಪರಿಣಾಮ ಬಿ ಜೆ ಪಿಯವರು ಕುತಂತ್ರಗಳು ಅಲ್ಲಿ ನೆಮ್ಮದಿಯಾಗಿ ಎಸ್ ಐ ಟಿ ತನಿಖೆ ಮಾಡೋಕ್ಕೂ ಬಿಡಲಿಲ್ಲ ಅಲ್ಲಿ ಯಾವುದೊಂದು ಪರಿಗಣನೆ ತಗೊಳ್ಳದೆ ಯೂಟ್ಯೂಬರ್ ಮೇಲೆ ಅಲ್ಲೇ ಮಾಡಿಸಿದ್ರು ಆಗ ಕಂಪ್ಲೇಂಟ್ ಮಾಡಲಿಲ್ಲ ಅರೆಸ್ಟ್ ಮಾಡಲಿಲ್ಲ ಪ್ರಸ್ತು ಅಲ್ಲೇ ಮಾಡಿಸಿದ್ರು ಆಗ ಕಂಪ್ಲೇಂಟ್ ಮಾಡಲಿಲ್ಲ ಅಲ್ಲೇ ಮಾಡಲಿಲ್ಲ ರವಿ ಪ್ರಸನ್ನ ಅವಳ ಹೆಣ್ಣುಮಗಳು ಅವಳ ಸೂಳೆ ಪಟ್ಟ ಕಟ್ಟಿದ್ರು ಆಗ ಇವು ಸರ್ಕಾರ ಆ ಅಮ್ಮನಿಗೆ ಪರವಾಗಿ ನಿಲ್ಲ ಮತ್ತು ಹೋರಾಟಕಾರ ಒಬ್ಬೊಬ್ಬರನ್ನೇ ಟಾರ್ಗೆಟ್ ಮಾಡಿ ಇವರು ಇವತ್ತು ಮಹೇಶ್ ಶೆಟ್ಟಿ ತಿಮ್ಮರೋಳಿಯವರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ ಯಾವ ಕಾರಣಕ್ಕೆ ಬಿ ಎಸ್ ಸುರೇಶ್ ಅವರು ಕೇಂದ್ರದಲ್ಲಿ ದೊಡ್ಡ ವ್ಯಕ್ತಿ ಅಂತ ಅನ್ನಿಸ್ಕೊಂಡಿದ್ದಾರೆ ಅವ್ರ ವಿಚಾರ ಮತ್ತು ಇವ್ರಿಗೆ ಅವರು ಕರೆಕ್ಟಾಗಿದ್ರೆ ನನ್ನ ಬಗ್ಗೆ ನೂರು ಜನ ಮಾತಾಡಿ ನಾನು ಕರೆಕ್ಟ್ ಇದ್ದೀನಲ್ವಾ ಅವ್ರು ಯಾಕೆ ಇಷ್ಟು ಬೇಗ ಈ ಒಂದು ಕಾನೂನು ತಂದು ಅವರು ಅರೆಸ್ಟ್ ಮಾಡಿಸ್ತಾ ಇದ್ದಾರೆ ಹಂಗಾರೆ ಯಾರಿಗುವೇ ಪ್ರತಿನಿಧಿಗಳಿಗೆ ಯಾರಿಗುವೇ ನಮಗೆ ಅಕ್ಕಿಲ್ವಾ ಒಬ್ರ ಬಗ್ಗೆ ಮಾಡ ಮಾತಾಡಲಿಕ್ಕೆ ಇದು ಇವ್ರು ಬಂದು ಆಪಾದ್ಯ ಒಂದ ಎರಡ ಮೂರ ಬೇಕಾದಷ್ಟು ಆಪಾದ್ಯಗಳು ಮಾಡಿದಾಗ ಎಲ್ಲೋಗಿತ್ತು ಹೋರಾಟಕಾರ ಮೇಲೆ ನಿಂದನೆ ಮಾಡಿದಾಗ ಎಲ್ಲೋಗಿತ್ತು ಇವ್ರ ಸರ್ಕಾರ ಹೆಣ್ಣು ಮಕ್ಕಳ ಬಗ್ಗೆ ಹದಿಮೂರು ವರ್ಷದ ಸೌಜನ್ಯ ಕೇಸ್ನ ನೆಲಗುಂದಿ ಬಿಡಿಸಿದಾರಲ್ಲ ಎಲ್ಲೋಗಿತ್ತು ಇವತ್ತು ನಿನ್ನೆ ಇವತ್ತೆಲ್ಲ ಬಂದು ಒಬ್ಬ ಮಂಡ್ಯದ ಹೆಣ್ಣು ಸೌಜನ್ಯ ಕೊಲೆ ಆದ ದಿವಸ ಅಲ್ಲ ಅಪರ್ಸಿದ ದಿವಸ ಕಂಡಂತ ವ್ಯಕ್ತಿ ಇವತ್ತು ಎಸ್ ಐ ಅವ್ರ ಮುಂದೆ ಸಾಕ್ಷಿ ಹೇಳ್ತದಲ್ಲ ಇಡೀಲಿ ಕರೆಸ್ಲಿ ಅದು ಇವ್ರ ತಾಕತ್ತು ಆದ್ರೆ ಏನೋ ಹೋರಾಟ ನ್ನೆಲ್ಲ ಇವರು ಟಾರ್ಗೆಟ್ ಮಾಡಿ ಇವತ್ತು ತಿಮ್ಮಾರೋಡಿನ ಬಂಧನ ಮಾಡೋದು ಇಡೀ ರಾಜ್ಯಕ್ಕೆ ಒಂದು ಸಹಿಸಲಾದ ಸಹಿಸ್ಲಾದಂತ ಒಂದು ಗೊಂದಲ ವಿಚಾರ ಇಡೀ ರಾಜ್ಯದ ಹೆಂಗೆ ಹೇಳುತ್ತೆ ಹೆಣ್ಣು ಮಕ್ಕಳಿಗೆ ನಮ್ಮ ಸಿದ್ದರಾಮಯ್ಯರು ರಕ್ಷಣೆ ಕೊಡಬೇಕು ಅಂತ ಇಷ್ಟೆಲ್ಲ ಮಾಡ್ತಾರೆ ನಮ್ಮ ಹೆಣ್ಣುಮಕ್ಳಿಗೆ ಗೊತ್ತಿಲ್ಲ ದಾರಿ ತಪ್ಪಿಸ್ತಾ ಇದ್ರೆ ಹೆಣ್ಣುಮಕ್ಳು ಕೂಡ ಅದರ ವಿಚಾರ ಆಚಾರ ವಿಚಾರ ಗೊತ್ತಿಲ್ಲ ಧರ್ಮಸ್ಥಳದ ದೇವರು ಪ್ರತಿಯೊಬ್ಬರಿಗೂ ದೇವರು ಅಣ್ಣಪ್ಪ ಮಂಜುನಾಥ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ ಇದನ್ನ ಅವರು ನಿಮ್ಮ ಮೈಂಡ್ಗೆ ಬೇರೆ ಥರ ತುಂಬ್ತಾ ಇದ್ದಾರೆ ಅರ್ಥ ಮಾಡ್ಕೊಳ್ಳಿ ಒಬ್ಬ ತಿಮ್ಮರೋಡಿಯವರು ದೈವ ಆರಾಧಕರು ಸನಾತನ ಹಿಂದೂ ಧರ್ಮ ರಕ್ಷಕರವರು ಅವ್ರ ಮನೆಯಲ್ಲಿ ನಾಗದೇವರ ಆರಾಧನೆ ಇದೆ ದೈವಗಳ ಆರಾಧನೆ ಮಾಡೋಂಥ ವ್ಯಕ್ತಿ ಅವರು ಅವ್ರ ಬಗ್ಗೆ ಇಲ್ಲ ಸಲದ ಆರೋಪನ ಹೆಣ್ಮಕ್ಳು ಮೇಲೆ ತುಂಬಿ ಎತ್ತುಕಟ್ಟಿ ಶಕ್ತಿ ಇವರು ಕೊಡ ಕೊಂಡು ಏನು ಬಿ ಜೆ ಪಿ ಅವ್ರು ತಂದು ಧರ್ಮಸ್ಥಳ ಹೂಡಿಕೆ ಮಾಡ್ಕೊಂಡಿದ್ದಾರಲ್ಲ ಅವರು ದುಡ್ಡನ್ನ ಕೊಟ್ಟು ಹೆಣ್ಣುಮಕ್ಳ ಬಿಡಿ ತರ್ಸಿ ಹೋರಾಟ ಮಾಡ್ತಾರೆ ಅದು ಅಲ್ಲ ಇದಲ್ಲ ಯಾವತ್ತೂ ಸತ್ಯ ಸತ್ಯವಾಗೇ ಹೊಡೀತದೆ ಪಾಪದ ಕೂಡ ಮೇಲೆ ಯಾವುದೇ ಕಾಣ್ಕುಲಿಲ್ಲಲ್ಲ ಪಾಪದ ಕೂಡ ತುಂಬ್ತಾ ಇದೆ ಯಾರನ್ನೂ ಬಿಡಿ ಇವತ್ತು ತಿಮ್ಮರೋಡಿಂದ ಮಾತ್ರ ಅರೆಸ್ಟ್ ಮಾಡೋಕಾಯ್ತು ಈಗ ಇಷ್ಟೆಲ್ಲ ಅತ್ಯಾಚಾರ ಮಾಡಿದ್ರಲ್ಲ ಅವ್ರನ್ನ ಅರೆಸ್ಟ್ ಮಾಡಬೇಕು ಏನಿಲ್ಲ ನಮ್ಮ ಶಾಸಕ ನಮ್ಮ ಸಂಶೋಧನ ಪ್ರಜ್ವಲ್ ರೇವಣ್ಣನ ಹೆಂಗ್ ಕೂರಿಸಿದ್ದಾರೆ ಅದೇ ಒಬ್ಬ ಚಲನಚಿತ್ರ ನಟ ದರ್ಶನನ ಯಾವ ಥರ ಕೊಲೆ ಕೇಸರಿ ಫಿಟ್ ಮಾಡಿದ್ದಾರೆ ಅದಕ್ಕೆಲ್ಲ ಆಗುತ್ತೆ ಅದಕ್ಕೆಲ್ಲ ತಿಂಗಳ ಮೀಡಿಯಾದವ್ರು ಹೇಳ್ತಾರೆ ಆದರೆ ಇದು ಇಂಥ ಒಂದು ಕೇಸ್ಗಳನ್ನ ಮಾಡೋಕ್ಕಾಗಲ್ಲ ಏನೋ ಅಲ್ಪ ಸ್ವಲ್ಪ ನಮ್ಮ ಯೂಟ್ಯೂಬರ್ ಇರೋದ್ರಿಂದ ಇದು ಪ್ರಚಾರ ಜೀವಂತ ಉಳಿದಿದೆ ಈ ಹೋರಾಟ ಅವ್ರ ಮೇಲೂ ಅಲ್ಲೇ ಮಾಡಿದಾಗ ಎಲ್ಲೋಗಿತ್ತು ಇವ್ರು ತಾನು ಎಲ್ಲೋಗಿತ್ತು ಇದನ್ನು ಸಾರ್ವಜನಿಕರು ಎಚ್ಚೆತ್ಕೋಬೇಕು ಮುಂದಿನ ದಿನಗಳಲ್ಲಿ ಅದಲ್ಲದೆ ಪ್ರಸನ್ನ ಅವರು ನಮ್ಮ ನಿಂದನೆ ಮಾಡೋದು ಒಬ್ಳು ಸೂಳೆ ಅಂದರು ಅವ್ರ ಅಕ್ಕ ತಂಗಿನ ಇದಾರಲ್ವ ಅವ್ರ ತಾಯಿನೇ ಹೆಣ್ಣಲ್ವಾ ಅವ್ರ ಹೆಣ್ಮಕ್ಳು ಹೆಣ್ಣಲ್ವ ಹೋರಾಟಕ್ಕೆ ಬರೋ ಹೆಣ್ಮಕ್ಳೇ ಸೂಳೆವ್ರು ಹಾಕ್ತಾರೆ ಇವರು ಬಾಯಿಗೆ ಬರೋಂಥ ಮಾತಾಡೋದು ಅದೇ ಿ ರಾಕೇಶ್ ಶೆಟ್ಟಿ ಯಾವ್ಯಾವ ಮಾತು ನಿಂದನೆ ಮಾಡ್ದ ತಿಮ್ಮರೋಡಿ ರವಿ ಪ್ರಸನ್ನೆಲ್ಲ ಒಬ್ಬ ನಿಮ್ಮ ಅಪ್ಪ ಅಂತ ಕೇಳ್ದ ಮಾತ್ರ ಸೌಜನ್ಯ ಪುರ ಮಾತಾಡೋರೆಲ್ಲು ತಿಮ್ಮರೋಡಿ ಗಿರೀಶ್ ಮಟ್ಟಣ್ಣ ರವಿ ಪ್ರಸನ್ನ ಅಪ್ಪ ಅಮ್ಮ ಆಗ್ತಾರೆ ಇವನಿಗ್ ಯಾರ ಅಪ್ಪ ಅಮ್ಮ ಇವನು ಬಿಟ್ಟ ತಿರ್ತಾನಲ್ಲ ಸೂಟ್ ತಗೊಂಡು ಜೀವನ ಜೋನ ಅವನು ಹೆಣ್ಣು ಮಕ್ಕಳು ಬಟ್ಟೆ ಬಿಚ್ಚಿ ಚಪ್ಪಿ ನೋಡೋನ್ಗೆ ಒಳಗ ಕಣ್ಣಾರ್ ಕಟ್ಟಿ ನಮ್ಮದ್ ಕೂಡ ವಿಡಿಯೋ ಇದೆ ಅವನೇನು ಮಾತಾಡಬೇಕು ಇದ್ರ ಬಗ್ಗೆ ಮಾತಾಡೋ ನ್ಯಾಯಪರ ಮಾತಾಡಲಿ ಯಾರು ನ್ಯಾಯಪರ ಹೋರಾಟ ಮಾಡ್ತಾರೆ ಪ್ರತಿಯೊಬ್ಬರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್ಕಾರ ಬಿ ಜೆ ಪಿ ಸರ್ಕಾರ ಯಾವ ಇದು ಮಾಡ್ತಾ ಇದ್ದೀರಾ ಭ್ರಷ್ಟಾಚಾರ ನಿರ್ಮೂಲನೆ ಅಂತ ಹೇಳಿ ನಮ್ಮ ದೇಶ ಇಡೀ ಭಾರತಕ್ಕೆ ಒಂದು ಸರ್ಕಾರ ಆದರೆ ನಮ್ಮ ಕರ್ನಾಟಕ